ಬೇಕಾಗಿದೆ. ಹಂಗಾಗಿ ನಾನು ಈ ಮಾಧ್ಯಮದ ಪತ್ರಿಕೆ ಗೋಷ್ಠಿಯನ್ನು ಮುಕ್ತಾಯ ಮಾಡ್ತೀನಿ.
ನಿಮ್ಮನ್ನ ಬಳಸ್ಕೊಂಡವರು ನಿಮ್ಮನ್ನ ಬಳಸ್ತಾ ಇದ್ದಾರೆ, ನೀವು ಕಾಂಗ್ರೆಸ್ ಹೋಗ್ತಾ ಇದ್ದೀರಂತೆ.
ಅಣ್ಣ ಅಣ್ಣ ಒಂದು ನಿಮಿಷ ಒಂದು ನಿಮಿಷ.
ಕುಮಾರ್ ಅವರು ನಿಮ್ಮನ್ನ ಬಳಸ್ಕೊಂಡು ಸತೀಶ್ ಜಾರಕಿಹೊಳಿ ತುಳಿಯುವಂತ ಪ್ರಯತ್ನ ಮಾಡ್ತಿದ್ದಾರೆ, ನೀವು ಕಾಂಗ್ರೆಸ್ ಹೋಗ್ತಾ ಇದ್ದೀರಾ.
ಹಾಂ ಅಣ್ಣ ಅಣ್ಣ ನಾನು ಭಾರತೀಯ ಜನತಾ ಪಾರ್ಟಿದಲ್ಲಿ ಇದ್ದಂಥವನಣ್ಣ, ಭಾಳ ಕ್ಲಿಯರಾಗಿ ಹೇಳ್ತಾ ಇದ್ದೀನಿ. ಇವತ್ತು ಭಾರತೀಯ ಜನತಾ ಪಾರ್ಟಿದಲ್ಲಿ ನೋವಾದಂಥ ಟೈಮಲ್ಲಿ ನನ್ನ ಅನಿಸಿಕೆಗಳೇನಿದೆ, ನಾನು ನಾನು ನಿಮ್ಮ ಮುಂದೆ ಕೂಡ ನನ್ನ ನನ್ನ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದ್ದೀನಿ ಅಣ್ಣ. ಹಂಗಾಗಿ ಅವರು ಊಹೆ ಇರ್ಬೋದು, ಯಾವುದು Janardhana Reddy ಅವರು ಊಹೆ ಅಂದರೆ ಊಹೆ ಅಂದ್ರೆಗಿನ ಅವ್ರನ್ನ ಮಟ್ಟಾಕಕ್ಕ ನಾನು ಸತೀಶ್ ಅವ್ರನ್ನ ಮಟ್ಟಾಕಕ್ಕ ನಾನ್ಯಾರಣ್ಣ, ನಾನ್ಯಾರು? ಸತೀಶ್ ಅವ್ರ ಮಟ್ಟಕ್ಕೆ ಅವ್ರ ಪಾರ್ಟಿಯಲ್ಲಿ ಅವ್ರು ದೊಡ್ಡವರು, ನನ್ನ ಪಾರ್ಟಿಯಲ್ಲಿ ನಾನು ದೊಡ್ಡವನಣ್ಣ. ನಾನು ಅವರು ಅವ್ರ ಮಟ್ಟಕ್ಕಕ್ಕ ನಾನೇ ಅವನು. ಅವರು ಅವ್ರ ಸಮುದಾಯ ಅಂದರೆ ವಾಲ್ಮೀಕಿ ಸಮುದಾಯ ಬಿ ಕಾಂಗ್ರೆಸ್ ಅಲ್ಲಿ ಕೂಡ ಇದಾರಣ್ಣ.
ಡಿ ಕೆ ಶಿವಕುಮಾರ್ ನಿಮ್ಮನ್ನ ಬಳಸ್ಕೊಂತಿದ್ದಾರೆ ಸರ್. ಓಕೆ ಸರ್.
ಅಪ್ಪ ಅಣ್ಣ ಯಾರು ಮಾತಾಡ್ಬೇಡ್ರಪ್ಪ, ಬಾಯ್ ಮಾಡಬೇಡ್ರಿ
ಶ್ರೀನಿವಾಸ್, ಒಂದ್ ಸೆಕೆಂಡ್, ಲೈಫ್ ಒಂದ್ ಸೆಕೆಂಡ್ ಹೇಳ್ಬಿಡಿ ಒಂದ್ ಸ್ವಲ್ಪ ನೀರಿಗೆ.
ಅಣ್ಣ. ಅಣ್ಣ ಅಪ್ಪ ದಯವಿಟ್ಟಪ್ಪ ಅಣ್ಣ, ಎಲ್ಲ ಬೇಕಾದ್ರೆ ನೀವು ಬೇಕಾದ್ರೆ ನೋಡಪ್ಪ ಅಣ್ಣ, ಬಾಯ್ ಮಾಡಿ ಗೋವಿಂದು ಕೂಡಪ್ಪ ಅದೇನೆ ದೇವ್ರು ಇಲ್ಲಿ ಬಾ, ಇಲ್ಲಿ ಬಂದು ಕೂಡಪ್ಪ, ಇಲ್ಲಿ ಬಂದು ಕೂಡಿ, ಎಲ್ಲ ಪ್ರಮುಖರೆಲ್ಲ ಅಲ್ಲಿ ಕೂಡ್ರಿ, ಆಮೇಲೆ ಬೇಕಾದ್ರೆ ನಾನು ಕರ್ಸ್ಕೊಂತೀನಿ, ಕೂಡ್ರಪ್ಪ ಅಣ್ಣ, ಕೂಡ್ರಿ ಕೂಡ್ರಿ. ಎಲ್ಲರೂ ಎಲ್ಲರೂ ಫೋನ್ ಒಂದೇ ಸೈಲೆಂಟ್ ಮಾಡ್ಕೊ. ಓಬ್ಲೇಶ್ ನೀನು ಕೂಡಪ್ಪ ದೇವ್ರು, ನೀನು ಕೊಡು, ನೀನು ಕೂಡಪ್ಪ. ಆಯ್ತಲ್ಲಪ್ಪ ಅಣ್ಣ, ಸ್ಟಾರ್ಟ್ ಮಾಡಲಿ
ಸರಿ, ಸ್ಟಾರ್ಟ್ ಮಾಡಿ ಸರ್, ಸ್ಟಾರ್ಟ್ ಮಾಡಿ.
ಅಣ್ಣ. ಚಪ್ಪಳು ಮಾತ್ರ ಹೊಡಿಬಾರ್ದು ಅಣ್ಣ, ಮತ್ತೆ ದಯವಿಟ್ಟು ಸುಮ್ಮನೆ ಸೈಲೆಂಟ್ ಪ್ರೆಸ್ ಮೀಟ್, ನಿಶಬ್ದ ಪಾಲಿಸ್ರಪ್ಪ ಎಲ್ಲರೂ. ಓಕೆ ಪಣ್ಣ. ಮಾಧ್ಯಮದ.